ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೇಡಮ್, ಇನ್ನೂ 21ನೇ ಕಂತಿನ ಹಣ ಬರಲಿಲ್ಲ, ಯಾವಾಗ ಬರುತ್ತೆ? ಆಲ್ರೆಡಿ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಹಣನೇ ಬಿಡುಗಡೆ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಮಗೆ ಇನ್ನೂ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ, ಯಾವಾಗ ಬಿಡುಗಡೆ ಆಗುತ್ತೆ ಅದ್ರ ಬಗ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ಬಿಡುಗಡೆ ಆಗಿಲ್ಲ ಅಂತಂದರೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ 20ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಇನ್ನೂ ಕೂಡ 20ನೇ ಕಂತಿನ ಹಣ ಪಡಿಬೇಕಾಗಿರುವಂಥ ಫಲಾನುಭವಿಗಳು ತುಂಬ ಜನ ಇದ್ದಾರಲ್ವ. ಸೊ ಅವರೆಲ್ಲ ಪ್ರತಿದಿನವೂ ಕೂಡ ಕಾಯ್ತಾ ಇದ್ದಾರೆ, ನಮ್ಗೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಯಾವಾಗ ಬರುತ್ತೋ ಅಂತ ಹೇಳ್ಬಿಟ್ಟು. ಸೊ ಇದುವರೆಗೂ ಎಷ್ಟು ಪರ್ಸೆಂಟ್ ಜನಗಳಿಗೆ 20ನೇ ಕಂತಿನ ಹಣ ಬಂದಿದೆ, ಉಳಿದಂಥ ಫಲಾನುಭವಿಗಳಿಗೆ ಯಾವಾಗ ಬರುತ್ತೆ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ, ಎಲ್ಲರಿಗೂ ಹಾಕೋದಕ್ಕೆ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ಆ 21ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೇಡಮ್ ಹಣ ಬಿಡುಗಡೆ ಆಯಿತಾ, ಯಾವಾಗ ಬರುತ್ತೆ, ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ ಅಂತ ತಿಳಿಸ್ತಾ ಇದ್ದಾರಲ್ಲವ, ನಿಜವಾಗ್ಲೂ ಆಗಿದೆಯಾ ಅಂತ ಹೇಳ್ಬಿಟ್ಟು. ನೀವು ಮೊನ್ನೆ ಲೇಟೆಸ್ಟಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಒಂದು ಅಪ್ಡೇಟನ್ನು ಕೊಟ್ಟರು, ಎಲ್ಲರೂ ಕೂಡ ಆಲ್ಮೋಸ್ಟ್ ನೋಡೇ ಇರ್ತಾರೆ. ಆಲ್ರೆಡಿ ನಮ್ಮ ಇಲಾಖೆಯಿಂದ ಹಣ ಹಾಕಾಗಿದೆ, ನಮ್ಮ ಕಡೆಯಿಂದ ಎಲ್ಲ ಪ್ರೋಸೆಸ್ಸು ಕೂಡ ಕಂಪ್ಲೀಟ್ ಆಗಿದೆ. ನಾವಿವಾಗ ಪೆಂಡಿಂಗ್ ಇಟ್ಟಿರೋದೊಂದು ಮೇ ತಿಂಗಳದು ಮಾತ್ರನೇ ಅಷ್ಟೇ ಪೆಂಡಿಂಗ್ ಇರುವಂಥದ್ದು, ಏಪ್ರಿಲ್ದಂತನ ನಾವು ಆಲ್ರೆಡಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಕ್ಲಿಯರ್ ಮಾಡಿದ್ರು ಕೂಡ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ? ಅವ್ರು ಹೇಳೇ ಒಂದು ವಾರ ಆಯ್ತಲ್ವಾ, ಹೇಳೇ ಒಂದು ವಾರ ಆಯಿತು ಅಂದರೆ ಇಷ್ಟರಲ್ಲಿ ಬರಬೇಕಾಗಿತ್ತು. ಅವ್ರು ಒಂದು ವಾರ ಟೈಮನ್ನು ತೊಗೊಳುತ್ತೆ ಅಂತ ಹೇಳಿದರು, ಬಟ್ ಒಂದು ವಾರನೂ ಕೂಡ ಆಗೋಯ್ತು. ಇಷ್ಟರಲ್ಲಿ ಬರಬೇಕಾಗಿತ್ತು, ಕ್ಲಿಯರ್ ಮಾಡಿದರೆ ಇನ್ನೂ ಕೂಡ ಹಣ ಬರಲಿಲ್ವಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಫಸ್ಟ್ ಎಲ್ಲ ಏನಾಗ್ತಿತ್ತಂದರೆ ಡೈರೆಕ್ಟಾಗಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿತ್ತು, ಅಲ್ಲಿಂದ ಅವರು ಟ್ರೆಜರಿ ಕೊಡ್ತಾಯಿದ್ರು, DBT ಮುಖಾಂತರ ಬರ್ತಾಯಿತ್ತು. ಬಟ್ ಇವಾಗ ಪ್ರೋಸೆಸ್ಸು ಸ್ವಲ್ಪ ಚೇಂಜಸ್ ಆಗಿದೆ ಅಲ್ವಾ, ಬದಲಾವಣೆನ ಮಾಡಿದ್ದಾರೆ. ಒಂದು 18ನೇ ಕಂತಿನ ಹಣದಿಂದನೇನೋ ಬದಲಾವಣೆನ ಮಾಡಿದ್ರಲ್ವಾ. ಅಂದರೆ ಫಸ್ಟು ಹಣಕಾಸು ಇಲಾಖೆಯಿಂದ ಜಿಲ್ಲಾ ಕಚೇರಿಗೆ ಬರುತ್ತೆ, ಜಿಲ್ಲಾ ಕಚೇರಿಯಿಂದ ತಾಲೂಕು ಕಚೇರಿಗಳಿಗೆ ಬರುತ್ತೆ, ಆ ತಾಲೂಕು ಕಚೇರಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸೇಮ್ ಪ್ರೋಸೆಸ್ಸು ಟ್ರೆಜರಿ ಮುಖಾಂತರ DBT ಮುಖಾಂತರ ಫಲಾನುಭವಿಗಳ ಖಾತೆಗೆ ಬರುತ್ತೆ. ಸೊ ಇವಾಗ ಪ್ರೋಸೆಸ್ ಏನು ಚೇಂಜ್ ಮಾಡಿದಾರಲ್ವ, ಆ ಒಂದು ಪ್ರೋಸೆಸ್ಸು ಬಳಸ್ಕೊಂಡು ಬರಬೇಕು, ಮೂರು ಕಡೆಯಿಂದ ಬರಬೇಕು. ಫಸ್ಟ್ ಏನಾಗ್ತಿತ್ತು, ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿತ್ತು. ಬಟ್ ಇವಾಗ ಏನಾಗುತ್ತೆ ಅಂತಂದರೆ ಜಿಲ್ಲಾ ಕಚೇರಿ ಬರುತ್ತೆ, ಆಮೇಲೆ ತಾಲೂಕು ಕಚೇರಿ ಬರುತ್ತೆ, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಸೊ ಪ್ರೋಸೆಸ್ಸು ಲಾಂಗ್ ಆಗಿರೋದ್ರಿಂದ ಸ್ವಲ್ಪ ತುಂಬ ಟೈಮನ್ನು ತಗೊಳುತ್ತೆ. ಸೊ ಹಂಗಾಗಿ ಲೇಟ್ ಆಗ್ತಾ ಇದೆ ಅಷ್ಟೇ.
ಸೊ ಮೊದಲಿನ ಥರ ಪ್ರೋಸೆಸ್ ಇದ್ದಿದ್ರೆ ತುಂಬ ಬೇಗ ಆಗ್ತಿತ್ತು. ಬಟ್ ಏನಾಗ್ತಿತ್ತು ಅಂದರೆ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಜಾಸ್ತಿ ಆಗ್ತಾಯಿತ್ತು, ಪ್ರೆಷರ್ ಜಾಸ್ತಿ ಆಗ್ತಾಯಿತ್ತು. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಪ್ರೆಷರ್ ಕಡಿಮೆ ಆಗಲಿ, ಕೆಲಸ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಈ ಮುಖಾಂತರ ಬರೋ ರೀತಿ ಮಾಡಿರುವಂಥದ್ದು. ಸೊ ಈ ಒಂದು ಬದಲಾವಣೆ ಮಾಡಿರೋದ್ರಿಂದನೇ ಹಣ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇರುವಂಥದ್ದು ಅಂತ ಹೇಳ್ಬಿಟ್ಟು ತುಂಬ ಸ್ಪಷ್ಟವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದರು. ಆಲ್ರೆಡಿ ಒಂದು ವಾರದ ಹಿಂದೆಯೇ ಅವರು ಅಪ್ಡೇಟನ್ನು ಕೊಟ್ಟರು, ಹಣ ಹಾಕಾಗಿದೆ, ಬರುತ್ತೆ, ಒಂದು ವಾರ ತಡ ಆದರೂ ಪರವಾಗಿಲ್ಲ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಬಂದೇ ಬರುತ್ತೆ, ಈ ತಿಂಗಳು ಮುಗಿಯೋಷ್ಟರಲ್ಲಿ ಖಂಡಿತವಾಗ್ಲೂ ಬರುವಂಥ ಸಾಧ್ಯತೆಗಳಿದೆ. ವೆಯ್ಟ್ ಮಾಡೋಣ. ಇನ್ನು ನೀವು ನೋಡಿರ್ಬೋದು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ಮೋಸ್ಟ್ 20ನೇ ಕಂತಿನ ಹಣ ಬಿಡುಗಡೆ ಆದಾಗಿಂದನೂ ಕೂಡ ಹೇಳ್ತಾ ಇದ್ದಾರೆ, 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗೋಗಿದೆ, ಇವತ್ತು ಈ ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಈ ಇಷ್ಟು ಜಿಲ್ಲೆಗೆ ಬಂದಿದೆ ಬರುತ್ತೆ, ಇವತ್ತು ಇಷ್ಟು ಜನರಿಗೆ ಬಂದಿದೆ, ನಾಳೆ ಇಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನೂ ಕೂಡ 21ನೇ ಕಂತಿನ ಹಣ ಯಾವ ಒಬ್ಬರು ಫಲಾನುಭವಿಗಳ ಖಾತೆಗೂ ಕೂಡ ಇನ್ನೂ ಜಮಾ ಆಗಿಲ್ಲ. ಸೊ ಅದೆಲ್ಲ ಹೇಳ್ತಾ ಇರುವಂಥದ್ದು ಖಂಡಿತವಾಗ್ಲೂ ಫೇಕು. ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತಂದರೆ ತುಂಬ ಜನ ಕಮೆಂಟ್ ಮಾಡ್ತಾರೆ. ಇವಾಗ ಹಣ ರಿಸೀವ್ ಮಾಡ್ಕೊಂಡ ತಕ್ಷಣ ನನ್ನ ವ್ಯೂವರ್ಸ್ ಯಾರಿರ್ತಾರೆ ಅವರೆಲ್ಲ ಕೂಡ ಕಮೆಂಟ್ ಮಾಡ್ತಾರೆ, ಸಬ್ಸ್ಕ್ರೈಬರು ವ್ಯೂವರ್ಸ್ ಎಲ್ಲ, ಮೇಡಮ್ ಇವತ್ತು 21ನೇ ಕಂತಿನ ಹಣ ರಿಸೀವ್ ಆಯಿತು, thank you ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾರೆ. ಅವಾಗ ಕಮೆಂಟ್ ಮಾಡಿದಾಗ ನಮಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಾಗ್ಬಿಡುತ್ತೆ, ಸೊ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಚಾನಲ್ ಅಂತಲ್ಲ, ನೀವು ಬೇರೆ ಯಾವುದೇ ಚಾನಲಲ್ಲಾದರೂ ಕೂಡ ನೋಡ್ಬೋದು, ಯಾರೊಬ್ಬರು ಕೂಡ ಕಮೆಂಟ್ ಮಾಡ್ತಾ ಇಲ್ಲ ಹಣ ಬಿಡುಗಡೆ ಆಗಿದೆ, ಬಂತು ಬಂತು ಅಂತ ಹೇಳ್ಬಿಟ್ಟು. ಬಟ್ ಆದರೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ ಬಿಡುಗಡೆ ಆಗಿದೆ ಆಗಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ನಂಬಕ್ಕೆ ಹೋಗ್ಬಿಡಿ, ಖಂಡಿತವಾಗ್ಲೂ ಫೇಕು. ಬಟ್ ಯಾವ ಸಮಯದಲ್ಲಾದರೂ ಕೂಡ 21ನೇ ಕಂತಿನ ಹಣ ಬರ್ಬೋದು. ಯಾಕಂತಂದರೆ ಆಲ್ರೆಡಿ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವಾ. ಅಂದರೆ ನಮ್ಮ ಇಲಾಖೆಯಿಂದ ಆಲ್ರೆಡಿ ಹಣ ಹಾಕಿದ್ದೀವಿ, ಕ್ಲಿಯರ್ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ. ಅಂತಂದರೆ ಎನಿ ಟೈಮು ನಾನೀಗ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತಂದರೆ ಇವಾಗಲೇ ಬರ್ಬೋದು ಹಣ, ಅಥವಾ ಇವತ್ತು ಸಂಜೆನೇ ಬರ್ಬೋದು, ನಾಳೆ ಬರ್ಬೋದು, ಅಥವಾ ಎನಿ ಟೈಮ್ ಯಾವಾಗ ಬೇಕಿದ್ರೂ ಬರ್ಬೋದು. ಬಟ್ ಇನ್ನೂ ಯಾರಿಗೂ ಕೂಡ ಹಣ ಬಂದಿಲ್ಲ, ಯಾರ ಖಾತೆಗೂ ಕೂಡ ಹಣ ಜಮಾ ಆಗಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿರೋದು ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಬರುತ್ತೆ, ಅಥವಾ ಬರಲಿಲ್ಲ ಈ ತಿಂಗಳು ಅಂತಂದರೆ ಜುಲೈ ಮೊದಲನೇ ವಾರದಲ್ಲಂತೂ ಖಂಡಿತವಾಗ್ಲೂ 21ನೇ ಕಂತಿನ ಹಣ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅಂದರೆ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ 100% ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ, 50-50, ಒಂದು 50% ಬರ್ಬೋದು ಅಥವಾ ಒಂದು 50% ಜುಲೈ ಮೊದಲನೇ ವಾರದಲ್ಲಿ ಬರ್ಬೋದು. ಸೊ ಈ ರೀತಿ ಆಗುತ್ತೆ. ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಡ್ತಾರೆ, ಇವಾಗ ಈ ಡೇಟಿಗೆ ಹಾಕ್ತೀವಿ, ಇನ್ನು 2 ದಿನದಲ್ಲಿ ಹಾಕ್ತೀವಿ, ಇನ್ನು ಒಂದು ವಾರದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಹೇಳಿದ ಡೇಟಿಗೆ ಬರೋದಿಲ್ಲ ಅಲ್ವಾ, ಲೇಟೇ ಆಗುತ್ತೆ. ಕೆಲವೊಂದೊಂದು ಸರಿ ಆ ಡೇಟಿಗೆ ಅಂತ ಹೇಳಿರ್ತಾರೆ, ಅದಕ್ಕೂ ಮುಂಚೆನೇ ಬಂದುಬಿಟ್ಟಿರುತ್ತೆ. ಸೊ ಆ ಥರ ವ್ಯತ್ಯಾಸಗಳು ಆಗ್ತಾನೆ ಇರುತ್ತೆ. ಫಿಕ್ಸು ಇದೇ ಡೇಟಿಗೆ ಇಷ್ಟು ಗಂಟೆಗೆ ಈಗಲೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೇಳ್ದಂಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳು ಇವತ್ತು ಬೆಳಗ್ಗೆ 10 ಗಂಟೆಗೆ ಬರುತ್ತೆ, ನಾಳೆ 11 ಗಂಟೆಗೆ ಬರುತ್ತೆ, ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು.
ಈ ತಿಂಗಳು 30ನೇ ತಾರೀಕು ಬರಲಿಲ್ಲ ಈ ತಿಂಗಳಲ್ಲಿ ಅಂತಂದರೆ ಜುಲೈ ಮೊದಲನೇ ವಾರದ ಅಥವಾ ಎರಡನೇ ವಾರದಲ್ಲಂತೂ ಕನ್ಫರ್ಮ್ ಆಗಿ 21ನೇ ಕಂತಿನ ಹಣ ಅಂತೂ ಬಂದೇ ಬರುತ್ತೆ, ಓಕೆನಾ? ವೆಯ್ಟ್ ಮಾಡೋಣ. ಇವಾಗ ಕ್ಲಿಯರ್ ಆಗಿ ಗೊತ್ತಾಯಿತು ಅಂತ ಅನ್ಕೊತೀನಿ, ಇನ್ನೂ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ? ಬಿಡುಗಡೆ ಆದರೆ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಇನ್ನು 20ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ, ಆ 20ನೇ ಕಂತಿನ ಹಣ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು ತಿಂಗಳೇ ಆಗೋದಕ್ಕೆ ಬಂತಲ್ವ, ಬಟ್ ಇನ್ನೂ ಕೂಡ ಫಲಾನುಭವಿಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅಂದರೆ ಇವಾಗ ಒಂದು 80% ಜನಗಳಿಗೆ ಬಂದಿದೆ, ಇನ್ನೂ ಕೂಡ 20% ಅಷ್ಟು ಜನಗಳಿಗೆ ಹಣ ಬರಬೇಕಲ್ವಾ. ಸೊ ಅವರೆಲ್ಲ ಪಾಪ ವೆಯ್ಟ್ ಮಾಡ್ತಾ ಇದ್ದಾರೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಮ್ಗೆ ಈಗ ಬರುತ್ತೆ, ಅವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ಪದೇ ಪದೇ ಮೊಬೈಲ್ ಚೆಕ್ ಮಾಡ್ಕೊಳ್ಳೋದು, ಅಕೌಂಟ್ ನಂಬರ್ ಚೆಕ್ ಮಾಡಿಸೋದು, ಸೊ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಹಣ ಮಾತ್ರ ಅವರಿಗೆ ಬರ್ತಾ ಇಲ್ಲ. ಅವರಿಗೆ ಖಂಡಿತವಾಗ್ಲೂ ಬೇಜಾರಾಗಿರುತ್ತೆ. ಯಾಕಂತಂದರೆ ಬಿಡುಗಡೆ ಆಗಿ ಒಂದು ತಿಂಗಳೇ ಆಗೋದಕ್ಕೆ ಬಂತು, ಇನ್ನೇನು 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ಆದರೆ ಅವ್ರಿಗೆ 20ನೇ ಕಂತಿನ ಹಣನೇ ಬಂದಿಲ್ಲ ಅಂತಾಗ ಯಾರಿಗಾದರೂ ಬೇಜಾರಾಗೋದು ಸಹಜ ಅಲ್ವಾ. ಸೊ ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಯಾಕಂತಂದರೆ ಈ 19 ಹಾಗೆ 20ನೇ ಕಂತಿನ ಹಣ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಫಸ್ಟೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರಲ್ವಾ. ಸೊ ಹಂಗಾಗಿ ನಿಮ್ಗೆ ಏನಾದರೂ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಬರುತ್ತೆ. ನಿಮ್ಗೆ ಬರಲ್ಲ, ನಿಮ್ದೇನೋ ಅಪ್ಲಿಕೇಶನ್ ತೊಂದರೆ ಆಗಿರ್ಬೋದು, ರಿಜೆಕ್ಟ್ ಆಗಿರ್ಬೋದು ಅಂತ ಯಾರು ಕೂಡ ಭಯ ಪಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ನಿಮ್ಗೆ 19, 20ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಮಾತ್ರನೇ, ಅಥವಾ ನಿಮ್ಗೆ 20 ಕಂತು ಒಂದು ಬಂದಿಲ್ಲ ಅಂತಂದ್ರೂ ಕೂಡ ಅಷ್ಟೇ ಭಯ ಪಡೋದಕ್ಕೆ ಹೋಗಬೇಡಿ, ಬರುತ್ತೆ. ಈ ತಿಂಗಳವರೆಗೂ ಕೂಡ ಇನ್ನೂ ಟೈಮ್ ಇದೆ. ಹಾಗೆ 21ನೇ ಕಂತಿನ ಹಣ ಬಿಡುಗಡೆ ಆದಮೇಲೂ ಕೂಡ ನಿಮಗೆ ಒಟ್ಟಿಗೆ ಬರ್ಬೋದು 4,000. ಸಾಕಷ್ಟು ಜನರಿಗೆ ಇದೇ ರೀತಿಯಾಗಿ ಆಗಿದೆ ಅಲ್ವಾ. 19ನೇ ಕಂತಿನ ಹಣ ಬಂದಿಲ್ಲದೆ ಇರೋರಿಗೆ 19, 20 ಎರಡು ಕಂತಿನ ಹಣನೂ ಕೂಡ ಒಟ್ಟೊಟ್ಟಿಗೆ ಜಮಾ ಆಗಿದೆ. ಅಂದರೆ ಒಟ್ಟಿಗೆ ಅಂತಂದರೆ ಇವಾಗ ಒಂದು 2,000 ಒಂದು ಸರಿ ಬಂದು ಜಮಾ ಆಗುತ್ತೆ, ಇನ್ನೆರಡು 2,000 ಒಂದು ಸರಿ ಒಂದೇ ದಿನದಲ್ಲೇ 4,000 ಬರುತ್ತೆ. ಬಟ್ ಒಂದೇ ಸರಿ 4,000 ಬರಲ್ಲ, 2,000 ಒಂದು ಸರಿ ಬರುತ್ತೆ, 2,000 ಇನ್ನೊಂದು ಸರಿ ಬರುತ್ತೆ. ಸೊ ಈ ರೀತಿಯಾಗಿ ಸಾಕಷ್ಟು ಜನರಿಗೆ ಬಂದಿದೆ ಅಲ್ವಾ. ಸೊ ನಿಮಗೂ ಕೂಡ ಅದೇ ರೀತಿಯಾಗಿ ಬರ್ಬಹುದೇನೋ ಬಹುಶಃ. ವೆಯ್ಟ್ ಮಾಡಿ ಅಷ್ಟೇ, ಬಂದಿಲ್ಲ ಅಂತ ಭಯ ಪಡಬೇಡಿ. ಖಂಡಿತವಾಗ್ಲೂ ನಿಮಗೆ ಇವಾಗ ಬಂದಿಲ್ಲ ಅಂತಂದರೆ 21 ಬಿಡುಗಡೆ ಆದಮೇಲಂತೂ ಕನ್ಫರ್ಮ್ ಆಗಿ ಬಂದೇ ಬರುತ್ತೆ, ಓಕೆನಾ. ತುಂಬ ಜನ ಕ್ಲಿಯರಾಗಿ ತಿಳಿಸ್ಕೊಡಿ ಮೇಡಮ್, ನಮ್ಗೆ ಇನ್ನೂ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ನಿಮ್ಮ ಕಡೆಯಿಂದ ಏನೂ ತೊಂದರೆ ಆಗಿಲ್ಲ, ಇದು ಸರ್ಕಾರದ ಕಡೆಯಿಂದನೇ ತೊಂದರೆ ಆಗಿರೋದು. ಸೊ ಹಾಗಾಗಿ ಸ್ವಲ್ಪ ಸ್ಲೋ ಆಗಿದೆ ಅಷ್ಟೇ. ಇವಾಗ 20ನೇ ಕಂತಿನ ಹಣ ಪ್ರತಿದಿನವೂ ಕೂಡ ಇನ್ನೂ ಜಮಾ ಆಗ್ತಾ ಇದೆಯಾ ಅಂತ ರೆಗ್ಯುಲರಾಗಿ ಚೆಕ್ ಮಾಡೋಕ್ಕೋದ್ರೆ ಪ್ರತಿದಿನವೂ ಕೂಡ ಇಲ್ಲಿ ರೆಗ್ಯುಲರಾಗಿ ಬರ್ತಾ ಇಲ್ಲ. ಕೆಲವೊಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಬರೋದೇ ಇಲ್ಲ, ಒಂದೊಂದು ದಿನ ಯಾರೊಬ್ರಿಗೂ ಬರಲ್ಲ, ಒಂದೊಂದು ದಿನ ಬರುತ್ತೆ. ಸೊ ಈ ರೀತಿ ಆಗ್ತಿರೋದ್ರಿಂದ ಏನಾಗ್ತಾ ಇದೆ, ಎಲ್ಲರಿಗೂ ಕೂಡ ಹಣ ಬರ್ತಾ ಇಲ್ಲ. ಸೊ ಹಂಗಾಗಿ ಉಳ್ದಂಥವ್ರು ಏನಿದ್ದೀರಾ, ಇವಾಗ ಒಂದು 20% ಅಷ್ಟು ಫಲಾನುಭವಿಗಳು ಏನಿದ್ದೀರಾ ಅವ್ರಿಗೆ ಮಾತ್ರನೇ ಬಹುಶಃ ಇವಾಗ ಸ್ವಲ್ಪ ಸ್ಲೋ ಆಗಿದೆ ಅಂತ ಅನಿಸುತ್ತೆ. 21 ಏನಾದರೂ ರಿಲೀಸ್ ಆದಮೇಲೆ ಬಹುಶಃ ಸ್ಪೀಡಾಗಿ ಬರ್ಬೋದು ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡೋಣ, ಓಕೆನಾ. ಯಾರು ಕೂಡ ಭಯ ಪಡೋಕೆ ಹೋಗ್ಬೇಡಿ. ಖಂಡಿತವಾಗ್ಲೂ 100% ನಿಮ್ಗೆ 20ನೇ ಕಂತಿನ ಹಣ ಮಾತ್ರ ಬಂದಿಲ್ಲ, ಉಳ್ದಂಥ ಎಲ್ಲ ಕಂತು ಬಂದಿದೆ ಅಂತಂದರೆ ಇದು ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ. ಸೊ ಅದ್ರ ಬಗ್ಗೆ ಕ್ಲಿಯರಾಗಿ ಕೇಳ್ತಾ ಇದ್ರು, ಸೊ ಹಾಗಾಗಿ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ರೇಷನ್ ಕಾರ್ಡ್ದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂದರೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ರೆ, ಇವತ್ತಿಂದ 4 ದಿನಗಳ ಕಾಲ, ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, 4 ದಿನಗಳ ಕಾಲ ಆ ರೇಷನ್ ಕಾರ್ಡ್ಗೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಇಮಿಡಿಯೇಟಾಗಿ ಬೇಕಿದ್ದರೆ ಹೋಗಿ ನೀವು ಇವತ್ತಿಂದನೇ ಅರ್ಜಿನ ಸಲ್ಲಿಸ್ಬೋದು. ಯಾರೆಲ್ಲ ಅರ್ಜಿ ಸಲ್ಲಿಸೋದಕ್ಕೆ ಕಾಯ್ತಾ ಇದ್ರಿ ಅವರಿಗೆ ಕಾಲಾವಕಾಶ ಇವಾಗ ಬಂದಿದೆ, ಬೇಗ ಬೇಗ ಹೋಗಿ ಅರ್ಜಿನ ಸಲ್ಲಿಸ್ಕೊಳ್ಳಿ. ಹಾಗೆ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರುವಂಥವ್ರು ಯಾರಾದರೂ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಕಾಯ್ತಾ ಇದ್ದರೆ ಅಂಥವರಿಗೆ ಆದಷ್ಟು ಬೇಗ ವಿಷಯನ ತಿಳಿಸಿ, ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಹೋಗಿ ಅರ್ಜಿನ ಸಲ್ಲಿಸಿ ಅಂತೇಳ್ಬಿಟ್ಟು. ಸೊ ಇವಾಗ ಆ ಟೈಮಿಗೆ ಬರೀ 4 ದಿನ ಮಾತ್ರನೇ ಕಾಲಾವಕಾಶ ಕೊಟ್ಟಿರೋದು. ಸೊ ಹಂಗಾಗಿ ಆ ಟೈಮಲ್ಲೂ ಕೂಡ ತುಂಬ ಕೆಲವೊಂದೊಂದು ಟೈಮು ಸರ್ವರ್ ಬ್ಯುಸಿ ಇರುತ್ತೆ, ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಹಂಗಾಗಿ ಇರೋ 4 ದಿನದಲ್ಲೇ ಯೂಸ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿ. ಇನ್ನು ಅಪ್ಲಿಕೇಶನ್ ಹಾಕೋದಕ್ಕೆ ತುಂಬ ಏನು ದಾಖಲೆಗಳು ಬೇಕಾಗಲ್ಲ. ಕುಟುಂಬದ ಆದಾಯ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಸದಸ್ಯರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಅಷ್ಟೇ. ಆಧಾರ್ ಕಾರ್ಡು, ಮೊಬೈಲ್ ನಂಬರು, ವಾಸಸ್ಥಳ, ನೀವು ಎಲ್ಲಿ ಸ್ಟೇ ಇದ್ದೀರಾ ಅಂತೇಳ್ಬಿಟ್ಟು ಬೇಕಾಗಲ್ಲ ಅಂದ್ಕೊತೀನಿ. ಯಾಕಂತಂದರೆ ಆಧಾರ್ ಕಾರ್ಡಲ್ಲೇ ಅಡ್ರೆಸ್ ಪ್ರೂಫ್ ಎಲ್ಲ ಇರುತ್ತೆ. Just Aadhaar card, income certificate, ಇಷ್ಟು ಫೋಟೋಗಳು, ಹಾಗೆಯೇ ಮೊಬೈಲ್ ನಂಬರು, ಆ್ಯಕ್ಟಿವ್ ಇರುವಂಥ ಮೊಬೈಲ್ ನಂಬರ್ ಇಷ್ಟು ತೊಗೊಂಡೋದ್ರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನೀವು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ಬೇಗ ಬೇಗ ಹೋಗಿ ಏನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಅರ್ಜಿನ ಸಲ್ಲಿಸ್ಕೊಳ್ಳಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.